ಪವ್ಯ ಬಾರೋ. ಏನು ಇದ ಹೊಳಿ ಬಂದು ಒಂದು ಭಾಳ ಕೆಟ್ಟ ತ್ರಾಸ ಮಾಡತೈತಿ. ತೊಂಬಲ್ಲಿ ಏನು ತಿನ್ನೋದು? ಆಯ್ತಾಯ್ತು ಮಾಡ್ತಾನ ಇರು. ಹಾಂ ಚಪಾತಿ ತೊಗೊಂಬರ್ತಿ? ತೊಂಬ ತೊಂಬ ದೊಡ್ಡ ತೊಂಬ ತಿನ್ನೋ, ಭಾಳ ಕೆಟ್ಟ ಹೊಟ್ಟೆ ಹಸಿ ಐತಿ, ತೊಂಬರೋ. ಓಡ್ ಓಡ. ಹಾಂ ಏನು ಹಾಕೋದು ಅಂತ ಗೊತ್ತು ಆಗಂಗಿಲ್ಲ. ಸುಮ್ಮನೆ ಹೆಂಗೆ ಮಾಡ ಹೆಂಗೆ ಬರ್ತೈತೆ ಹಂಗೆ ತಿನ್ನೋದು. ಹ್ಞೂ ಹಿಂಗೆ ಹಾಕೋದನ? ಏ ಸಂಗ್ಯಾ, ಏ ಈ ಬಾರೋ, ಟೇಸ್ಟ್ ನೋಡಕ್ಕೆ ನೋಡಿ ಬಾಯ್ಲಿ ಇಲ್ಲಿ ಬಾ.
ಓ ಓ ಏನ ಆಮ್ಲೆಟ್ ನಡ್ದೈತ್ಲ?
ಏ ಟೇಸ್ಟ್ ಒಂದ್ಸರಿ ನೋಡಿ ಹೋಗಕ್ಕೆ ಆಮ್ಲೆಟ್ ಮಾಡ್ತಾನೆ.
ಬ್ಯಾಡ ಬ್ಯಾಡ, ನಡೀತನ ದಗದೈತಿ ಅಂದಟ್ಟ.
ಏ ನೋಡಿ ಹೋಗಕ್ಕೆ ಕೊಂಡ್ರು.
ಬ್ಯಾಡಪ್ಪ, ದಗದೈತಿ.
ಏ ಭಾರಿ ಟೇಸ್ಟ್ ಇರ್ತೈತೆ ತಿನ್ನು, ಹೊಟ್ಟೆ ಹಸತೈತಿ ನಮ್ಮದು.
ಹಂಗತಿ.
ಅವು ಚಪಾತಿ ತೊಗೊಂಬರಕ್ಕೆ ಹೋಗ್ಯಾನ, ಸ್ವಲ್ಪ ಟೇಸ್ಟ್ ನೋಡಕ್ಕೆತ್ತ.
ಹೌದು, ಬಾ ಕೂತ ಬಿಡ್ತೀನಿ ಅಂದ್ರಿ ನೀ.
ಹಾಂ ಏ ಭಾರಿ ಮಾಡ್ತಾನೆ ಸುಮ್ಮೀರ್ ನೀವು ಒಟ್ಟೆ ನೋಡಕ್ಕೆತ್ತ ಹೆಂಗೆ ಮಾಡ್ತೀನಿ ನೋಡಕ್ಕೆ ತೊಟ್ಟೆ ಏನು.
ಮಾಡಿ ಹೆಂಗ್ ಮಾಡಿ ನೋಡುನು. ಹ್ಮ್ ಹೌದು, ಮಗನ ಹೋಟೆಲ್ ಇತ್ತು ಅನ್ನಿಂದ ಮೊದಲ.
ಏ ಹೋಟೆಲ್ ಇತ್ತು ಬೆಂಗ್ಳೂರಾಗ ಹೋಟೆಲ್ ಇತ್ತು ನಂದು.
ಹ್ಮ್
ನೋಡಿ ಹೆಂಗೆ ಆಕೈತಿ, ಚುಯ್ ಟೈ ಹತ್ತೈತಿ ನೋಡು.
ಏ ಹಂಗಾದ್ರ ಅವಗಡ ಬಲೆ ಮಾಡ್ದಂಗೆ ಕಾಣ್ತೀನಿ.
ಏ ಭಾರಿ ಮಾಡ್ತಾನೆ ಒಟ್ಟ.
ಹಾ, ಮಾಡ್ತಿ ಮಾಡ್ತೀನಿ. ಹಿಂಗೆಲ್ಲ ಮಾಡ್ತಿ ಅಂತಂದ್ರ
ಏ ಪವ್ಯ, ಏ ಚಪಾತಿ ತೊಗೊಂಬರೋ ಆಗ್ಲತ್ತೈತಿ.
ಚಪಾತಿ ಮತ್ತೊಂದು ಎರಡು ಹೆಚ್ಚಿನ ಆತ ಆತ.
ಏ ಹಾಂ
ಮತ್ ನಾ ಯಾಕೆ ಅಲ್ಲಿ ಹೋಗ್ಲಿ ಬಿಸಿಲಾಗ?
ಎಲ್ಲಿ ಹೋದ್ನಿ?
ಅಲ್ಲಿ ಊಟಕ್ಕೆ ಹೊಂಟಿನ.
ಏ ಬೇಡ, ಟೇಸ್ಟ್ ಅಷ್ಟು ನೋಡಿ ಹಿಂದಾಡ ಅಲ್ಲಿ ಊಟಕ್ಕೆ ಹೋಗೈತಿ.
ಟೇಸ್ಟ್ ನೋಡ್ಲ್ಯಾ?
ಹ್ಞೂ
ಆತ. ಹೌದು.
ನೋಡ ಹೆಂಗೆ ಹೆಂಗೆ ಮಾಡೋದು ಅದು.
ಏ ತನಕ ತನಕ ಆಗೈತಿ ಬಿಡುದು.
ಹ್ಞೂ ಏನು ಹಾಕೋದು ಇದ್ರಾಗ?
ಹಾಕು ಏನು ಹಾಕಿ ಹಾಕಿ, ನೀ ಟೇಸ್ಟ್ ಮಾಡಿ ಬಿಡ್ತಾನ.
ಇದಕ್ಕೆ ಮ್ಯಾಲೆ ಹಾಕಕ್ಕೆ ಏನಿಲ್ಲ.
ಹಾ, ಸಾಕು ಸಾಕು, ಒಟ್ಟ ಒಟ್ಟ ಇಟ್ಟು ಸಾಕಿತ್ತು.
ಹ್ಞೂ ಹ್ಞೂ ಹೊಳಿ ಬಂದೈತಿ, ಎಲ್ಲ ಹೋಗೈತಿ. ಹಾಂ
ಚೆಕ್ ಮಾಡ್ತಾನ ನಾ ಒಟ್ಟ.
ಇದು ತವಿ,
ಗೊ ಗೊತ್ತಾತಳ ನಿಂದು ಹೋಟೆಲ್ ಇತ್ತು, ಯಾವ್ದು ಅಂಗಡಿ ಇತ್ತು ಗೊತ್ತಾತ್ಲ.
ಇದು ತವಿ ಇಲ್ಲಿ ಹೊಳ್ಯಾಗ ಸಿಕ್ಕೈತಿ ಒಪ್ಪ, ಅದಕ್ಕೆ ಹಂಗೆ ಹಾಲು ಹತ್ತೈತಿ ಅದ.
ಹ್ಮ್ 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 ಹ್ಮ್
ಇಲ್ಲ ಭಾರಿ ಮಾಡ್ತಿದ್ನೆ, ಬರೇ ಹಿಂಗೆ ಹಿಂಗೆ ತಿರುವಿ ಹಿಂಗೆ ಹಾಕಿನ ಅಂತ ಅನ್ಕೋ.
ಏ ಏ ಮಾಡ್ತಿ ಮಾಡ್ತಿ, ಗೊಜ್ಜು ಎಲ್ಲ ಸುಟ್ಟು ಬಿಡ್ತಿ ಬಿಡ್ನಿ. ಮಾಡ್ತಿ ಮಾಡ್ತೀನಿ, ಬರೇ ಮಾಡ್ತಿ.
ಹ್ಞೂ ನೋಡ್ದಾನೆ ಹೆಂಗೆ ಹಾಲಾತೈತಿ, ಹೆಂಗೆ ಫ್ರೈ ಹಾಲಾತೈತಿ ನೋಡಿಲ್ಲ.
ಹ್ಮ್ ಏ ಮಡ್ಕಣ ಆತ್ಲ. ಏ ಈ ಗಾಡಿ ಒಗದಿ ಮತ್ತೆ ಅಲ್ಲೇ ಡಬ್ ಮಾಡೋದು.
ಹಾಂ ಆ ಅದು ನೋಡ ಹೆಂಗೈತಿ
ಬೇಳೆ ಅವನು ಬೇಳೆ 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 ಖತರ್ನಾಕ್ ಆತ್ಲ.
ಮತ್ತೆ
ಹೌದು, ಬಾದಿತ್ ಅಲ್ಲ ಬಾದಿತ್ ತೊಳ್ಕೊ.
ಹಂಗೆ ಟೇಸ್ಟ್ ಕೊಡ್ತೈತೆ ಅದು. ಹೆಂಗೆ ಅನ್ನತೈತಿ, ಗಮ್ ಗಮ್ ಅನ್ನತೈತಿಲ್ಲ, ಪವ್ಯ ಬರ್ತದೆ.
ಏ ಏ ಭಾರಿ ಬರ.
ಏ ಚಪಾತಿ ತೊಗೊಂಬರ್ಲಿ.
ಚಪಾತಿ ತಗೊಂಬ ಹೇಳಂಗ.
ಭಾಳ ಕೆಟ್ಟ ಹೊಟ್ಟೆ ಹಸೈತಿ ಮರ.
ಹೇಳಿದಿಲ್ಲ ಮತ್ತಂಬ.
ಈ ಎಲ್ಲ ಗಂಟು ಮುಟ್ಟೆ ತೊಗೊಂಡು ಹೋಗ್ಬೇಕಂದ್ರೆ ಏನು ಸಾಮಾನ್ಯ ಐತೆ ಇದು ಹೊಳಿ ಬರೋದು?
ಆ ಏ ಇರ್ಲಿ ಇರ್ಲಿ, ತಿನ್ಬೇಕು ತಿನ್ಬೇಕಲ್ಲ. ಎಣ್ಣೆ ಏನು ಜಳಕ ಮಾಡ್ಕೋತಿ ಹೆಚ್ಚು ಹಾಕಿದಿಲ್ಲ. ಹೌದು, ಸ್ಟೈಲ್ ಚೆಕ್ ಮಾಡ್ತಾನೆ ನಾ ಮೊದಲು.
ಏ ಸ್ವಲ್ಪ ಇದಕ್ಕೆ ಉಪ್ಪು ಕಡಿಮೆ ಐತೆ ಜಾಸ್ತಿ ಐತೆ ನೋಡ.
ಹಾಂ ನೋಡ್, ಬಲಿ ಆಗೈತು.
ಯಪ್ಪ ಏನು ಸುಡಾಕೈತಿ. ಏ ಪವ್ಯ, ಚಪಾತಿ ತೊಗೊಂಬಂದು ಹೇಳ್ತಾರ ಇಲ್ಲ.
ನೀನೇ ಹೇಳಿದಿಲ್ಲ ಚೆಕ್ ಮಾಡತ್ ಹೇಳಿ,
ಏ ಯಾವನೋ ಟೇಸ್ಟ್ ಮಾಡಕ್ಕಂತ ಹೇಳೀನಿ, ಮತ್ತೆ ಎಲ್ಲ ತಿಂದ ಬಿಡೋದು.
ಮತ್ತೆ ಚೆಕ್ ಮಾಡತ್ ಹೇಳಿದ್ವಿ, ತಿಂದ್ಬಿಟ್ಟು ನಮ್ಮ ತಿನ್ನಲ್ದ ಹೆಂಗ್ ಚೆಕ್ ಮಾಡುದು?
ಮನುಷ್ಯ ಅದೇವು ದರ ಅದೇವು, ಹೊಟ್ಟೆ ಎಷ್ಟಾಯ್ತೈತಿ ಎತ್ತಿ ಒಗಿಲ್ಲ ಆ ಕಡೆ. ಏನಪ್ಪ
ಇನ್ನೊಮ್ಮೆ ಮಾಡ್ರಿ, ಚೆಕ್ ಮಾಡಿ ಹೇಳಿ ಹೋಗ್ಕನ್ನ.
ಈ ತಗೊಲ್ಲೇನ?